ಯಾವ ರೀತಿ ಅಂತಂದರೆ ಅಲ್ಲಿರ್ತಕ್ಕಂಥ ಜನರಿಗೆ ಅಸ್ತಮಾ ಅನ್ನೋ ರೋಗ ಬರುತ್ತೆ. ಆಗ ತಾನೇ ಜನಿಸ್ತಾ ಇರ್ತಕ್ಕಂತಹ ಮಗು ಅಂದರೆ ಎಳೆ ಕೂಸು ಏನು ಇರುತ್ತಲ್ಲ, ಅದಕ್ಕೆ ಚರ್ಮ ರೋಗನೂ ಉಂಟು ಮಾಡ್ತದೆ ಮತ್ತು ಅದಕ್ಕೆ ಅದಕ್ಕೆ ಉಸಿರಾಟದ ಪ್ರಾಬ್ಲಮ್ ಸಹ ಆಗ್ತದೆ. ಅಲ್ಲಿ ಹಾಗಾಗಿ ಇದು ಫ್ಯಾಕ್ಟ್ರೀಸ್ಗಳನ್ನ ನಾವು ಎಷ್ಟೇ ಏನು ತಡೆಗಟ್ಟರೂ ಅದು ತಡೆಗಟ್ಟೋದಿಲ್ಲ. ನಾವು ತಡೆ ಹೇಗಪ್ಪ ತಡೆಗಟ್ಟಬೇಕು ಈ ಹೊಗೆನ ಅಂತಂದರೆ, ಇಲ್ಲಿ ಮೇಲೆ ತುಂತುರು ರೀತಿ ಅಂದರೆ ಸ್ಪ್ರಿಂಗ್ ಕಾರಂಜಿ ಅಂತಾರಲ್ಲ, ಅವ್ನ ಹಾಕಿ ಅದು ಬೀಳ್ತೈತಲ್ಲ ತುಂತುರು ಹನಿ ಹನಿ ನೀರು ನೀರು ಈಗ ಇದು ಹೋಗ್ತಾ ಇರುವಾಗ ಇಲ್ಲಿ ಅನಿಲಗಳು ಏನು ವಿಷಕಾರಿ ಅನಿಲಗಳಿರ್ತಾವಲ್ಲ, ಆ ಅನಿಲಗಳು ಆ ತುಂತುರು ಹನಿಯಿಂದ ಆ ತುಂತುರು ಹನಿ ಮತ್ತು ಮತ್ತು ಆ ಅನಿಲ ಎರಡು ಮಿಕ್ಸ್ ಆಗಿ ತುಂತುರು ಹನಿ ಆ ಅನಿಲ ಎರಡು ಕೆಳಗೆ ಬರ್ತವೆ. ಹಾಗೆ ಹೊಗೆ ಹೋಗ್ತಾ ಇರುತ್ತೆ. ಎಷ್ಟೇ ತಡೆ ಕೊಟ್ಟಿದ್ರೂ ಸ್ವಲ್ಪ ಮಟ್ಟಿಗಾದರೂ ಮಾಲಿನ್ಯ ಆಗುತ್ತದೆ, ಅದು ಅಷ್ಟು ಆಗೋದಿಲ್ಲ. ಈ ಅದು ಅಷ್ಟು ಮಾಡ್ಲಿಕ್ಕಂದ್ರೆ ಹಾಗೆ ಸುಮ್ಮನೆ ಹೊಗೆ ಬಿಟ್ಬಿಟ್ರೆ ನಮ್ಮ ಭೂಮಿಯಲ್ಲಿ ಇರ್ತಕ್ಕಂಥ ಓಝೋನ್ ಪದರ ಏನಿದೆಯಲ್ಲ ಭೂಮಿ ಮೇಲೆ, ಅದು ಕ್ಷಣ ಕ್ಷಣ ಕ್ಷೀಣಿಸುತ್ತಾ ಅಲ್ಲಿ ರಂಧ್ರ ಬೀಳೋಕ್ಕೆ ಸ್ಟಾರ್ಟ್ ಆಗ್ತವೆ. ರಂಧ್ರ ಬೀಳಿದಾಗ ಸೂರ್ಯನಿಂದ ಬರ್ತಕ್ಕಂಥ ನೇರವಾಗಿ ನೇರಳಾತೀತ ವಿಕಿರಣಗಳು ಏನಿರ್ತವಲ್ಲ ಅವು ನೇರವಾಗಿ ಭೂಮಿ ಮೇಲೆ ಬರ್ತವೆ. ಭೂಮಿ ಮೇಲೆ ಬಂದಾಗ ನಮಗೆ ಚರ್ಮದ ಕ್ಯಾನ್ಸರ್ ಅನ್ನೋ ರೋಗ ಉಂಟಾಗ್ತದೆ. ಹಾಗಾಗಿ ನಾವು ಫ್ಯಾಕ್ಟ್ರೀಸ್ಗಳನ್ನ ಮಾಡಿದ್ವಿ. ಇದರಿಂದ ಬರ್ತಕ್ಕಂಥ ಏನು ಇವು ಈ ಕಲ್ಮಶಗಳು ಏನಿದಾವಲ್ಲ, ನೀರು ನೀರು ಕಲುಷಿತವಾಗಿರೋ ನೀರು, ಇದು ಫ್ಯಾಕ್ಟ್ರೀಸ್ ಬಿಟ್ಟಾಗ ಇಲ್ಲಿ ಫ ನದಿಗಳೆಲ್ಲ ಕಲ್ಮಶವಾಗುತ್ತೆ. ಈ ಕಲ್ಮಶವಾಗಬಾರ್ದಂದ್ರೆ ನಾವು ಈ ನದಿಗಳನ್ನ ಶುದ್ಧೀಕರಿಸ್ಬೇಕು. ಶುದ್ಧೀಕರಿಸಿ ನಾವು ಕೃಷಿಗೆ ಬಿಡಬೇಕು. ಅದಾದಮೇಲೆ ಫ್ಯಾಕ್ಟ್ರೀಸ್ಗಳಿಂದ ಹೊಗೆಯಿಂದ ಆಮ್ಲ ಮಳೆ ಉಂಟಾಗ್ತದೆ. ಅದರ ಪಿ ಎಚ್ ಮೌಲ್ಯ ಫೈವ್ ಪಾಯಿಂಟ್ ಸಿಕ್ಸ್. ಈ ಮ ಆಮ್ಲ ಮಳೆಯಿಂದ ಈ ರೀತಿ ಇದೆ ಸಸ್ಯ, ಆ ಸಸ್ಯದ ತುದಿ ವರ್ಧನ ಅಂಗಾಂಶ ಅಂತ ಮೇಲೆ ಇರುತ್ತೆ. ಅಲ್ಲಿ ಆ ಆಮ್ಲ ಮಳೆ ಡ್ರಾಪಿಂಗ್ ಬಿತ್ತಂದರೆ ಅದೆಲ್ಲ ಸುಟ್ಟು ಬಿಡುತ್ತೆ. ಸುಟ್ಟಿಂದ ಈ ರೀತಿ ಆಗುತ್ತೆ. ಈ ರೀತಿ ಇದ್ದಿದ್ದು ಬರಡು ಭೂಮಿಯಾಗಿ ಪರಿಣಾಮ ಬೀರ್ತದೆ. ಅದಾದಮೇಲೆ ಯಾವುದೇ ರೀತಿ ಬೆಳೆಗಳನ್ನು ಬೆಳೆಯೋಕ್ಕೆ ಸಾಧ್ಯವಿಲ್ಲ.
ಯಾಕೆ?
ಅದು ಅಲ್ಲಿ ಬರಡು ಭೂಮಿ ಆಗಿರ್ತೈತಲ್ರಿ ಸರ್, ಆಮ್ಲ ಮಳೆ ಬಿದ್ದಿರ್ತೈತೆ ಅಲ್ಲಿ. ಅಂದ್ರೆ ಮಣ್ಣಿನ ಪಿ ಎಚ್ ಏನು ಅದು ಕಡಿಮೆ ಆಗುತ್ತೆ. ಮಣ್ಣಿನ ಪಿ ಎಚ್ ಮೌಲ್ಯ ಹಾಂ ಅದು ಕಡಿಮೆ ಆಗಿ ಅಲ್ಲಿ ಯಾವುದೇ ಬೆಳೆ
ಪಿ ಎಚ್ ಮೌಲ್ಯ ಆ್ಯಸಿಡಿಕ್ ಆಗತ್ತೆ. ಬಿಲೋ ನಮ್ಗೆ ಬೆಳೆ ಬೆಳಿಬೇಕಾದ್ರೆ six point five to seven point five range ಇದು.
ಹಾಂ ರೀ, ಹಾಂ ಪಿ ಎಚ್ ಮೌಲ್ಯ ಬೇಕು.
ಅದಕ್ಕಿಂತ ಕಡಿಮೆ ಆದರೆ ಆ್ಯಸಿಡಿಕ್ ಆಗುತ್ತೆ, ಬೆಳೆಗಳು ಬೆಳೆಯೋದಿಲ್ಲ.
ಹಾಂ ರೀ, ಆ ರೀತಿ ಇದ್ದಿದ್ದು ಈ ರೀತಿಯಾಗಿ ಆಗುತ್ತೆ.
ಯಾವ್ಯಾವ ಆಮ್ಲಗಳು ಉತ್ಪತ್ತಿ ಆಗೋದು?
ಇದು ರೀ carbon, carbon monoxide, carbon dioxide, methane, sulphur ಅಂತೆಲ್ಲ.
Sulphur dioxide, trioxide, not sulphur.
ಹಾಂ ಸ್ವಲ್ಪ
ಮೀ ಪಿ ಬಿ ಸಿಸ್.
ಹ್ಞೂ Sulphur dioxide, sulphur trioxide.
ಆ ರೀತಿ ಅನಿಲಗಳು ನಮ್ಮ
ಓಝೋನ್ ಲೇಯರ್ ಹೆಂಗೆ ಹೋಲಾಗ್ತೈತಿ?
ಅವು ಇಲ್ಲಿ ಹೊಗೆ ಜಾಸ್ತಿ ಹೊಗೆ ಹೋಗಿ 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 ಮತ್ತು ಇದರಿಂದ ಉಷ್ಣ ಜಾಸ್ತಿ ಆಗಿ ಅಲ್ಲಿ ಏನು ಪದರೆ ಏನಂತಾರೆ ಅದು ಕ್ಷಣ ಕ್ಷಣ ಸ್ವಲ್ಪ ಮಟ್ಟಿಗೆ ಕ್ಷೀಣಿಸ್ತಾ ಫುಲ್ ತೆಳ್ಳಗಾಗಿ ಆದಮೇಲೆ ಅದು ಹೋಲ್ ಬೀಳಕ್ಕೆ ಸ್ಟಾರ್ಟ್ ಆಗಿಬಿಡ್ತವೆ. ಹೋಲ್ ಬೀಳೋದ್ರಿಂದ
ಅಂದರೆ ಈಗ ಅರ್ಬಿಗೆ ಹೆಂಗೆ ಒಂದು ರಂಧ್ರ ಬೀಳ್ತಾವೆ
ಅಲ್ ಅದು
ಹಾಂ ಅದು
ಅಲ್ಲ?
ಆಕ್ಸಿಜನ್ ಓ ಟು ಇರ್ತೈತಲ್ರಿ, ಅದು ಪ್ಲಸ್ ಜಾಸ್ತಿ ನಾವು ಅದು ಸಿ ಸಿ ಓ ಆಗಿ ಓ ತ್ರೀ ಆಗಿ ಪರಿವ ಪರಿವರ್ತನೆ ಆಕೈತ್ರಿ.
ಆಕ್ಸಿಜನ್
ಇದರಿಂದ ಓಜೋನ್ ಪದರ ಕ್ಷೀಣಿಸಕ್ ಸ್ಟಾರ್ಟ್.
ಕ್ಲೋರೋ ಫ್ಲೋರೋ ಕಾರ್ಬನ್ಸ್ ಕ್ಲೋರೋ ಫ್ಲೋರೋ ಕಾರ್ಬನ್ಸ್ ಇದೆಲ್ಲಿ ಬರ್ತವೆ?
ಹಾ ರೀ, ಸಿ ಎಫ್ ಸಿ ಎಕ್ಸಾಂಪಲ್.
ಹೋಲ್ ಆಗ್ಬೇಕಂದ್ರೆ Freon gases, fluoro.
Ozone layer ತನಕ ಹೋಗಲ್ಲ.
ನಮ್ಮ ದೇ ಆ ಭಾರತ ದೇಶದ ಅತ್ಯಂತ ದೊಡ್ಡ ಸವಾಲು ಅಂದರೆ ನಿರುದ್ಯೋಗ. ಈ ಫ್ಯಾಕ್ಟ್ರೀಸ್ ನಿರುದ್ಯೋಗನ ಹೋಗಲಾಡಿಸುತ್ತೆ. ಎಷ್ಟೋ ಬಡ ಜನರಿಗೆ ಉದ್ಯೋಗವನ್ನ ಉದ್ಯೋಗದ ಅವಕಾಶಗಳನ್ನ ಇದು ಮಾಡಿಕೊಡುತ್ತೆ. ಹಾಗಾಗಿ ಇದು ನಮಗೆ ಅನುಕೂಲ. ಹಾಗಾಗಿ ಇದನ್ನ ಹೇಗೆ ನಾವು ತಡೆಗಟ್ಟಬೇಕು ಅಂದರೆ, ಸಿಟಿಯಿಂದ ಆಚೆ ಏನಿದೆಯಲ್ಲ, ಆಚೆ ಕಡೆಯಿಂದ ನಾವು ಇದನ್ನ ಮಾಡೋಕೆ ಪರ್ಮಿಷನ್ ಕೊಡಬೇಕು. ಸಿಟಿಗಳು ಮಾಡಬಾರ್ದು.